ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಯಾದೇವಿ ಸರ್ವಭೂತೇಷು ಲಕ್ಷ್ಮೀ ರೂಪೇಣ ಸಂಸ್ಥಿತಾಯ್ ನಮಸ್ತಸ್ಯೈ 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 ನಮೋ ನಮಃ. ಆತ್ಮೀಯರೇ, ಇದು ಲಕ್ಷ್ಮೀ ಮಂತ್ರ. ಇದು ಚಂಡಿಕಾ ಪಾರಾಯಣದಲ್ಲಿ ಬರತಕ್ಕಂತಹ ಮಂತ್ರವಾಗಿದೆ, ದೇವತಾ ಸ್ತುತಿಯಲ್ಲಿ ಐದನೇ ಅಧ್ಯಾಯ. ಇದನ್ನು ಯಾಕೆ ಹೇಳಬೇಕು ಅಂದರೆ ಸಾಲಬಾಧೆಯನ್ನು ತೀರಿಸಿಕೊಳ್ಳುವುದಕ್ಕೋಸ್ಕರವಾಗಿ. ಪ್ರತಿಯೊಬ್ಬರ ಮನೆಯಲ್ಲೂ ಸಹಿತವಾಗಿ ಲಕ್ಷ್ಮೀದೇವಿಯ ಆವಾಸ. ಲಕ್ಷ್ಮೀ ದೊಡ್ಡವರಿಗೆ ಹೆಚ್ಚು, ಸಣ್ಣವರಿಗೆ ಹೆಚ್ಚು ಅಂತಲ್ಲ. ಮನೆಯನ್ನು ಯಾರು ಶುದ್ಧವಾಗಿಟ್ಟುಕೊಂಡಿದ್ದಾರೋ, ಮನಸ್ಸನ್ನು ಯಾರು ಶುದ್ಧವಾಗಿಟ್ಟುಕೊಂಡಿದ್ದಾರೋ ಅವರ ಮನೆಯಲ್ಲಿ ನೆಲೆ ನಿಲ್ತಾಳೆ. ಅಂದ್ರೇನು, ಮನೆಯಲ್ಲಿರ್ತಕ್ಕಂತಹ ವಸ್ತುಗಳು ಒಪ್ಪ ಓರಣವಾಗಿರಬೇಕು, ನೋಡಲಿಕ್ಕೆ ಚೆನ್ನಾಗಿ ಕಾಣುವ ಹಾಗೆ ಸರಿಯಾಗಿ ಜೋಡಿಸಿಟ್ಟುಕೊಳ್ಬೇಕಾಗಿರ್ತಕ್ಕಂಥದ್ದು. ಕೆಲವರ ಮನೆಯಲ್ಲಂತೂ ನೋಡಲಿಕ್ಕೆ ಆಗೋದೇ ಇಲ್ಲ, ವಿಕಾರವಾಗಿ ಎಲ್ಲಿ ಕಾಣುತ್ತೋ ಅಲ್ಲಿ ಬಿದ್ದಿರ್ತದೆ, ಎಲ್ಲಿ ಕಾಣುತ್ತೋ ಅಲ್ಲಿ ತುರುಕಿ ಇಟ್ಟಿರ್ತಾರೆ, ಸಮಂಜಸವಾಗಿ ಇರುವುದಿಲ್ಲ. ಮನೆಯಲ್ಲಿ ಯಾವಾಗಲೂ ಗಲಾಟೆ, ಗಂಡ ಹೆಂಡತಿ ಗಲಾಟೆ ಅಥವಾ ತಂದೆ ಮಕ್ಕಳ ಗಲಾಟೆ. ಆತನ ಮೂಲಕವಾಗಿ ಲಕ್ಷ್ಮೀದೇವಿ ಹೊರಟು ಹೋಗ್ತಾಳೆ, ಅವಳು ಮತ್ತೆ ಬರಲಿಕ್ಕೆ ಇಷ್ಟಪಡೋದಿಲ್ಲ. ಎಲ್ಲಿ ಮನೆ ಶುದ್ಧವಾಗಿದೆಯೋ, ಮನಸ್ಸು ಶುದ್ಧವಾಗಿದೆಯೋ ಅಂತಹ ಜಾಗದಲ್ಲಿ ಲಕ್ಷ್ಮೀದೇವಿಯ ಸಾನ್ನಿಧ್ಯ ನಮಗೆ ಸ್ವಲ್ಪ ಇದ್ದರೂ ಸಹಿತವಾಗಿ ನೆಮ್ಮದಿ ಇರ್ತದೆ. ಬೃಹತ್ತಾದ ಯೋಚನೆಯನ್ನು ಮಾಡಬಾರ್ದು. ಸ್ವಲ್ಪ ಸ್ವಲ್ಪವಾಗಿ ನಿತ್ಯ ಬಳಕೆಗೆ ಬೇಕಾಗುವಷ್ಟೇ ಇದ್ದರೂ ಸಹಿತವಾಗಿ ನಮಗೆ ನೆಮ್ಮದಿ ಇರ್ತದೆ. ಒಂದಿಷ್ಟು ಬಂದು ಬಿತ್ತು ಅಂತಾದರೆ ಅದರಿಂದ ನಿಮಗೆ ಭಾಳಷ್ಟು ತೊಂದರೆಗಳು ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಏನೆಲ್ಲ ಯೋಚನೆ ಬರ್ತದೆ, ಯಾವುದ್ಯಾವುದೋ ದಾರಿಯಲ್ಲಿ ಅದನ್ನು ಹಣವನ್ನು ವ್ಯಯ ಮಾಡಿಬಿಡ್ತೀರಿ. ಆದ್ದರಿಂದ ಇದ್ದ ಹಣವನ್ನು ಶುದ್ಧವಾಗಿಟ್ಟುಕೊಳ್ಳುವಂತಹ ಕ್ರಮವನ್ನು ಆಚರಿಸಿಕೊಳ್ಳಿ. ಆಗ ಸಾಲಬಾಧೆ ನಿವಾರಣೆಯಾಗ್ತದೆ. ಮತ್ತೆ ಮತ್ತೆ ಸಾಲ ಮಾಡಬೇಕಂತಹ ಸನ್ನಿವೇಶ ಬರುವುದಿಲ್ಲ. ಇಲ್ಲದಿದ್ದಲ್ಲಿ ಎಲ್ಲೆಲ್ಲಿ ಸಾಲ ಸಿಗ್ತದೋ ಅಲ್ಲೆಲ್ಲ ಸಾಲವನ್ನು ಮಾಡುವಂತಹ ಸಂದರ್ಭ, ಸಾಲಿಗರು ಮನೆಗೆ ಬಂದಾಗ ನಿಮಗೆ ತೊಂದರೆ ಉಂಟಾಗುವಂತಹ ಸಂದರ್ಭ. ಆದ್ದರಿಂದ ಆಲೋಚನೆ ಮಾಡಿಕೊಳ್ಳಿ. ಸಾಲಬಾಧೆಯನ್ನು ತೀರಿಸಿಕೊಳ್ಳುವುದಕ್ಕೆ ಮನೆಯ ಶುದ್ಧತೆಯೇ ಬಹಳ ಮುಖ್ಯವಾಗಿರತಕ್ಕಂಥದ್ದು. ಮನೆಯಲ್ಲಿ ದಾರಿದ್ರ್ಯದ ಲಕ್ಷಣ ಎಲ್ಲಿದೆಯೋ ಅಲ್ಲಿ ಲಕ್ಷ್ಮೀದೇವಿ ಇರುವುದಿಲ್ಲ. ಮನೆಯಲ್ಲಿ ಯಾವಾಗ ಸೌಭಾಗ್ಯದ ಲಕ್ಷಣಗಳಿದ್ದಾವೋ ಅಂಥವರ ಮನೆಯಲ್ಲಿ ಲಕ್ಷ್ಮೀದೇವಿ ನೆಲೆ ನಿಲ್ತಾಳೆ. ಆ ಲಕ್ಷ್ಮೀದೇವಿಯನ್ನು ಆರಾಧನೆ ಮಾಡುವಲ್ಲಿ ಸಾಲ ನಿವಾರಣೆಗಾಗಿ ನಾವು ಲಕ್ಷ್ಮೀ ಮಂತ್ರವನ್ನು ಜಪಿಸಬೇಕಾಗಿರ್ತಕ್ಕಂಥದ್ದು. ಅಥವಾ ಪ್ರತಿನಿತ್ಯವೂ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ತ್ರಿಕಾಲದಲ್ಲೂ ಸಹಿತವಾಗಿ ಮಹಾಲಕ್ಷ್ಮಿಯ ಅಷ್ಟಕವನ್ನು ಪಠನ ಮಾಡುವುದರಿಂದ ನಮಗಿರತಕ್ಕಂತಹ ಸಾಲ ಬಾಧೆಗಳು ಪರಿಹಾರವಾಗ್ತದೆ. ಸಾಲದಿಂದ ಬರುವಂತಹ ಬಾಧೆಗಳು ಪರಿಹಾರವಾಗ್ತದೆ. ಸಾಲ ಕೊಟ್ಟವರಿಂದ ಬರುವಂತಹ ಬಾಧೆಗಳು ಪರಿಹಾರವಾಗ್ತದೆ. ಆದ್ದರಿಂದ ಸಾಲಿಗರಾಗಬೇಡಿ. ಸಾಲವೇ ಶೂಲವಾಗಿ ನಿಮಗೆ ತೊಂದರೆ ಕೊಡ್ತದೆ. ಅದರಿಂದ ಪರಿಹಾರವನ್ನು ಕಂಡುಕೊಳ್ಳಿ, ಶುಭವಾಗುತ್ತೆ, ಮಂಗಳವಾಗಲಿ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಜೊತೆಯಲ್ಲಿ ನಂಬರ್ಗಳಿದ್ದಾವೆ, ಬೇಕಾದರೆ ಬಳಸ್ಕೊಳ್ಳಿ, ಅದರಿಂದ ನಿಮಗೆ ಅನುಕೂಲ. ಸಾಲಬಾಧಾ ನಿವಾರಣೆಗೆ ಯಂತ್ರಗಳೂ ಇದ್ದಾವೆ. ಆ ಯಂತ್ರಗಳು ಯಾವುದು ಹೇಳುವಂಥದ್ದನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಶುಭ.